ಏನ್ ಮಾಡ್ತಾ ಇದ್ದಾರೆ ಜಮೀನ್ದಾರ್ ರಂಗನಾಥ್ನವರು?
ಚಕ್ರವರ್ತಿ ಚಂದ್ರಕಾಂತ ದನಿಗಳು ಬಂದಿದ್ರಂತ ಕೂಗಿ ಕರಿತೀರಿ ಪತಿ.
ತಿರುಪತಿನೇ ಸಿಗ್ತಾನೆ ನಿಮಗೆ. ರಂಗನಾಥ ರಂಗನಾಥ, ಯಾರಿಲ್ಲೇನ್ರಿ ಮನ್ಯಾಗ?
ಯಾರವರು?
ನಾವೇ ತಾಯಿ, ನಮಸ್ಕಾರ. ನಾವು ಚಂದ್ರಗತಿ ಚಕ್ರವರ್ತಿ ಚಂದು ಕಂಪನಿಯವರು. ಹಣ್ಣು ಕಾಯಿ ಇಟ್ಟು ಹೆಣ್ಣು ನೋಡಕ್ ಬಂದೀವಿ ತಾಯಿ. ನಿಮ್ಮ ಅಣ್ಣನ ಕರ್ಕೊಂಡು ನೀನು ಸ್ವಲ್ಪ ಗಂಧ ಪಟ್ರ ಮಾಡ್ಕೊಂಡು ಹೊರಗೆ ಬರ್ತೀಯ ತಾಯಿ?
ಓಹೋ, ಬನ್ನಿ ಬನ್ನಿ, ಎಲ್ರಿಗೂ ನಮಸ್ಕಾರ. ಬನ್ನಿ ಕುಳಿತುಕೊಳ್ಳಿ. ದೊಡ್ಡಣ್ಣ ಹೊರಗಡೆ ಹೋಗಿದ್ದಾರೆ, ಇನ್ನೇನು ಬರ್ಬೋದು. ಇನ್ನು ಭದ್ರಣ್ಣ ಮನೆಯಲ್ಲೇ ಇದ್ದಾನೆ, ಕುಳಿತುಕೊಳ್ಳಿ, ಕರೆಯುತ್ತೇನೆ. ಅಣ್ಣ.
ಸಂತೋಷ. ಅಪ್ಸರೆಯಂತ ಅರಿಗಿಣಿ ಹೆಣ್ಣು ಇಂದು ನನ್ನ ಮನೆಗೆ ಸೊಸೆಯಾಗಿ ಸೇರಬೇಕಾದರೆ <laughs> ಇದು ಅಪರೂಪವೇ ಸರಿ.
ಅಪರೂಪ ಇಲ್ರಿ ಸೌಕಾರ, ನಿಮ್ಮ ತಮ್ಮನ ಭಾಗ್ಯವೇ ಭಾಗ್ಯ. ಹೌಸ ದುಃಖ? ಏ ಹೌಸ ಹೌಸ ಹೌಸದ್ರಿ. ಸೌಕಾರ ಕುಳಿತುಕೊರಿ ಕುಳಿತುಕೊರಿ, ತಮ್ಮ ಕುಂಡ್ರ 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 ನೋಡಿ ಕುಂಡ್ರ ನೋಡಿ.
ನಿಲ್ಲಿರಿ, ನನ್ನ ಮನೆಗೆ ಬಂದು ಕುಳಿತುಕೊಳ್ಳುವ ಯೋಗ್ಯತೆ ನಿಮಗಿಲ್ಲ.
ಅಣ್ಣ, ಏನಣ್ಣ ಇದು? ಏನಾಗಿದೆ ನಿನಗೆ? ಇವರು ಹಣ್ಣು ಕಾಯಿಯೊಂದಿಗೆ ಉಡಿ ತುಂಬಿ ಕನ್ಯೆ ನೋಡಲು ಬಂದಿದ್ದಾರೆ. ಏನಣ್ಣ, ಯಾಕೆ ಈ ರೀತಿ ಮಾತಾಡ್ತಿದೀಯಾ ನೀನು?
ಇವರು ಹಣ್ಣು ಕಾಯಿ ಇಟ್ಟು ಕನ್ಯಾ ನೋಡಲು ಬಂದಿಲ್ಲಮ್ಮ, ನಿನ್ನ ಹೆಣ ನೋಡಲು ಬಂದಿದ್ದಾರೆ.
ಅಣ್ಣ!
ಲಕ್ಷ್ಮೀಕಾಂತ, ಏನದು ಪ್ರಾರಂಭದಲ್ಲೇ ಅಪಶಕನ?
ಜಮೀನ್ದಾರನು ನಮ್ಮನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳಿ ತಪ್ಪಿಸಿಕೊಂಡ ತರವಿಲ್ಲ ಈ ಮಾತು.
ಭಾಗ್ಯಶ್ರೀ, ನಾವು ಬಂದ ಶುಭ ಸಮಯದಲ್ಲಿ ನಿನ್ನ ಅಣ್ಣ ಈ ರೀತಿ ಮಾತಿಗೆ ಮಾತು ಬೆಳೆಸಿದರೆ ನಮ್ಮ ಪ್ರೀತಿ ಹಳಸುವುದು ಚೆನ್ನಾಗಿ ಯೋಚಿಸು.
ಅಣ್ಣ, ಅಣ್ಣ, ಯಾಕಣ್ಣ, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಮಾತಾಡ್ತೀಯ ನೀನು? ನೋಡೋಣ, ನಾನು ಇವರನ್ನ ಮನಸ್ಸಾರೆ ಪ್ರೀತಿ ಮಾಡ್ತಿದ್ದೀನಿ. ಈ ಲಕ್ಷ್ಮೀಕಾಂತ್ ಅವರೇ ನನ್ನ ಕೈ ಹಿಡಿಯಲು ಬಂದ ಗಂಡ ಅಣ್ಣ.
ಬಾಯಿ ಮುಚ್ಚು ಭಾಗ್ಯಶ್ರೀ.
ಇನ್ನೊಮ್ಮೆ ನುಡಿಯದಿರುವ ನಿನ್ನ ನುಡಿನ ನಮ್ಮ ವಂಶಕ್ಕೇನೆ ಕಡು ವೈರಿಯಾಗಿ ನಿಂತಿರುವ ಈ ಚಾಂಡಾಲ ನಿನ್ನ ಕೈ ಹಿಡಿಯುವ ಗಂಡನೇ ಸಾಧ್ಯವಿಲ್ಲ. ಇವನ ಕೃತಿ ನಿನಗೆ ಗೊತ್ತಿಲ್ಲ. ಇವನು ಮನೆ ಮುರುಕ. ಪ್ರಸಂಗ ಬಂದರೆ ತನ್ನ ತಾಯಿಯನ್ನು ಬಿಡಲಾರದ ಹೇಸಿ
ಲೇ ಭದ್ರ,
ಬಾಯಿ ಮುಚ್ಚಲೇ ಹೇಳಿ. ಇನ್ನೊಂದು ಕ್ಷಣ ನೀ ನನ್ನ ಮನೆಯಲ್ಲಿ ನಿಂತರೆ ಇದೇ ಕೊಡಲಿಂದಾಗುವುದು ನಿನ್ನ ದೇಹ ಚಿತ್ರ ಚಿತ್ರ.
ಭದ್ರಾ, ಮನೆಗೆ ಬಂದ ಅತಿಥಿಗಳ ಮೇಲೆ ಈ ರೀತಿಯಾಗಿ ಕೈ ಮಾಡುವುದು ಒಳ್ಳೆಯದಲ್ಲ. ಸರಿ ಹಿಂದಕ್ಕೆ ಮೂರ್ಖ. ನಮಸ್ಕಾರ ಸಾವುಕಾರ್ರೆ.
ನಿನ್ನ ತಮ್ಮನಿಂದ ಈ ಅಪಮಾನವೇ ಸಾಕು.
ನೀವು ಕೊಟ್ಟ ಮಾತು ಕೇಳರಿ ಸಣ್ಣದನೇ.
ಸಾವ್ಕಾರ, ನಾವು ನಿಮ್ಮ ಮುಖ ನೋಡಿ ಸುಮ್ ಕೂತಿದ್ದೇವೆ, ಇಲ್ಲಾಂದ್ರೆ ನೋಡ್ರಿಲ್ಲ ನಮ್ಮ ಅಡ್ಡು ಹುಲಿಗಳು. ಚೌ ಅಂದ್ರೆ 14 ಇಂಜೆಕ್ಷನ್ ಫಿಕ್ಸ್. ನಿಮ್ಮ ತಮ್ಮಗೆ ತಾಕೀತು ಮಾಡ್ರಿ. ಸಿಂಗಡಿಗೆ ಈ ತತ್ತ ಬಾ, ಇದ್ರಿಗೆ ಬಾ, ಗೊಯಿ ಕೊಟ್ಟಕ್ಕೆ ಎಣ್ಣೆ ತಟಿಕೆ. ಹಾಂ, ತಾಕೀತು ಮಾಡ್ರಿ, ತಾಕೀತು ಮಾಡ್ರಿ ಅವ್ರಿಗೆ.
ಇರಲಿ ತಿರುಪತಿ, ಅದನ್ನು ನಾನು ಸರಿಪಡಿಸುತ್ತೇನೆ. ಈಗ ತಾವು
ಅದಾಗೋದಿಲ್ಲಣ್ಣ, ನಡೆ ಹೋಗೋಣ.
ನಿಲ್ಲಿ, ನಾನು ಹೇಳ್ತಾ ಇದ್ದೀನಿ, ಬಂದ ಕೆಲಸ ಮುಗಿಸ್ಕೊಂಡು ಹೋಗ್ರಿ.
ಹೌದು ಲಕ್ಷ್ಮೀಕಾಂತ, ಜಮೀನ್ದಾರ್ ಹೇಳ್ತಾರಂದ್ರೆ ನಾವು ಕೇಳಲೇಬೇಕು. ಹಾ ಜಮೀನ್ದಾರೇ, ನೀವು ಹೇಳಿದ ಪ್ರಕಾರ ನಿಮ್ಮ ತಂಗಿಯನ್ನು ಹಣ್ಣು ಕಾಯಿ ಉಡಿ ತುಂಬಿ ತಾಂಬೂಲ ಬದಲಾಯಿಸಲು ಬಂದಿದ್ದೇವೆ.
ಆಯಿತು ಸಾವುಕಾರ್ರೆ, ಆ ಕಾರ್ಯ ಇವತ್ತೇ ಮುಗಿಸಿ ಬಿಡೋಣ.
ಸಾಧ್ಯವಿಲ್ಲಣ್ಣ. ಈ ಮನೆ ಹಾಳನ ಚರಿತ್ರೆ ನಿನಗಿನ್ನೂ ಗೊತ್ತಿಲ್ಲ. ಇವರು ಮನೆ ಮುರುಕರು. ದುಡುಕಬೇಡಿ, ದುಡುಕಿ ತಂಗಿಯ ಬಾಳು ಹಾಳು ಮಾಡಬೇಡಿ.
ಭದ್ರಾ!
ಹೌದಣ್ಣ, ಈ ಲಕ್ಷ್ಮೀಕಾಂತನ ನಾಟಕ ನಿನಗೆ ತಿಳಿಯದಿದ್ದರೂ ಈ ಚಂದ್ರಕಾಂತನ ಚರಿತ್ರೆ ಅಂತೂ ನಿನಗೆ ಚೆನ್ನಾಗಿ ಗೊತ್ತಿದೆ. ಇವರಿಬ್ಬರು ಮಹಾವಂಚಕರು. ಈ ವಂಚಕರಿಗೆ ನನ್ನ ತಂಗಿಯನ್ನು ಕೊಡಬೇಡಣ್ಣ, ನಿನ್ನ ಕಾಲಿಗೆ ಬೀಳ್ತೀನಿ.
ಅಣ್ಣ ಅಣ್ಣ ಅಣ್ಣ, ಏನಣ್ಣ ಇದು? ಪ್ರತಿ ಕ್ಷಣ ಕ್ಷಣಕ್ಕೂ ನನ್ನ ಪ್ರೀತಿಗೆ ಕಲ್ಲೆಸೆಯುತ್ತಿದ್ದಾನೆ ಈ ಭದ್ರಣ್ಣ. ನಾನು ಮದುವೆ ಆಗ್ಬಾರ್ದು ಎಂಬುದೇ ಇವನ ಉದ್ದೇಶವಾಗಿದೆ. ಹಾಗಿದ್ರೆ ಹಾಗಿದ್ರೆ ನಾನು ಬದುಕಿದ್ದು ಪ್ರಯೋಜನವೇನು? ಅಣ್ಣ, ನೀನೆ ನಿನ್ನ ಕೈಯಾರೆ ನನ್ನನ್ನು ಸಾಯಿಸಿ ಬಿಡಣ್ಣ. ನನಗೆ ಈ ಜೀವವೇ ಬೇಡವಾಗಿದೆ.
ತಂಗಿ ತಂಗಿ, ಎಂತಹ ಮಾತು ಮಾತನಾಡುತ್ತೀರಿಯಮ್ಮ ಈ ನಿನ್ನ ಕಿರಿ ಅಣ್ಣನಿಗೆ. ಸದಾ ನಿನ್ನ ಲಾಲನೆ ಪಾಲನೆಗಾಗಿ ಹಗಲಿರುಳು ಶ್ರಮಿಸಿದ್ದೇನೆ, ಸದಾ ನಿನ್ನನ್ನು ರಕ್ಷಣೆ ಮಾಡಿದ್ದೇನೆ. ಆದರೆ ನಿನಗೆ ಅನ್ಯಾಯವಾಗುತ್ತಿದ್ದರೆ ನನಗೆ ತಡೆಯುವ ಶಕ್ತಿ ಇಲ್ಲ ತಂಗಿ, ತಡೆಯುವ ಶಕ್ತಿ ಇಲ್ಲ. ಈ ನಿನ್ನ ಮೇಲಿನ ಪ್ರೀತಿಗಾಗಿ ಈ ಇತಿಹಾಸವನ್ನು ಕಂಡು ಅಣ್ಣ ಮೌನನಾಗಿದ್ದಾನೆ. ಈ ನಿನ್ನ ಮನಸ್ಸನ್ನು ಬದಲಾಯಿಸು ತಂಗಿ, ನಿನ್ನ ಮನಸ್ಸನ್ನು ಬದಲಾಯಿಸು.
ಬ್ರಹ್ಮನ ಬರಹ ಹೀಗೆ ಇರುವಾಗ ಅದಕ್ಕೆ ಯಾರೇನು ಮಾಡಲು ಸಾಧ್ಯವಿಲ್ಲ. ವಿಧಿ ಲಿಖಿತವನ್ನು ತಪ್ಪಿಸಲು ಸಾಧ್ಯವೇ? ಹೇಳಣ್ಣ, ಹೇಳು ಅಣ್ಣ. ಈ ನಿನ್ನ ತಂಗಿಯ ಮೇಲೆ ಅಪಾರವಾದ ಪ್ರೀತಿಯನ್ನೇ ಇಟ್ಕೊಂಡಿದೀಯ. ನೀನೇ ನನ್ನ ಸರ್ವಸ್ವ ಅಂತ ನನ್ನನ್ನು ನಂಬಿದೀಯ. ಅಂದಮೇಲೆ ಇಷ್ಟು ಬೇಗ ನಾನು ನಿನಗೆ ಕೆಟ್ಟವಳಾದನೆ? ಹೇಳಣ್ಣ, ಹೇಳು.
ತಂಗಿ,
ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವೇ?
ನುಡಿಯಬೇಡ ತಂಗಿ ಆ ಮಾತನ್ನು. ತಂಗಿ, ನಿನ್ನ ಮನಸ್ಸಿಗೆ ಎಳ್ಳಷ್ಟು ನೋವಾದರೂ ಈ ನಿನ್ನಣ್ಣ ಬದುಕಿ ಉಳಿಯುವುದಿಲ್ಲ ತಂಗಿ, ಬದುಕಿ ಉಳಿಯುವುದಿಲ್ಲ. ತಂಗಿ, ಆದಷ್ಟು ಬೇಗ ನಿನ್ನ ಆಸೆ ಪೂರೈಸುತ್ತೇನೆ. ಸ್ವಲ್ಪ ಸಮಾಧಾನ ಮಾಡಿಕೊ ತಂಗಿ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಮ್ಮ.
ಅಣ್ಣ ಅಣ್ಣ, ಹೋಗಿ ಹೋಗಿ ಹಾವಿನ ಹುತ್ತದೊಳಗೆ ಕೈ ಇಡುತ್ತಿರುವಿಯಾ? ಬೇಡಣ್ಣ ಬೇಡ.
ಭದ್ರ, ಇನ್ನು ಮುಂದೆ ನೀನು ಒಂದೇ ಒಂದು ಮಾತಾಡಿದ್ರು ಈ ನಿನ್ನಣ್ಣನ ಮೇಲೆ ಆಣೆ. ನಡೆವರೆಗೆ ಮೂರ್ಖ.
ಶಬ್ಬಾಷ್ ಶಬ್ಬಾಷ್. ಅಣ್ಣ ಅಂದರೆ ಹೀಗಿರಬೇಕು, ತಮ್ಮ ಅಂದರೆ ಹೀಗಿರಬೇಕು. ಅಣ್ಣ ತಮ್ಮಂದಿರ ಈ ಕಿವಿ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾದರು. ಅಣ್ಣನ ಆಜ್ಞೆಯನ್ನು ಪಾಲಿಸಿದ ತಮ್ಮನನ್ನು ನೋಡಿ ನನಗೆ ಆನಂದವೂ ಆಯಿತು.
ಅದಕ್ಕೆ ಸಾವುಕಾರ್ರೆ, ನಮ್ಮನ್ನು ಜನ ಮೆಚ್ಚಿದ ಜಮೀನ್ದಾರ ಮಂಥಂದವರೆಂದು ಕರೆಯುತ್ತಾರೆ.
ಮೆಚ್ಚಿದೆ ನಿಮ್ಮ ನಿಚ್ಚಳವಾದ ಈ ಉತ್ತರಕ್ಕೆ.
ಹೇಳಿ ಕೇಳಿ ಧರ್ಮವಂತರ ಮನಿತನದವರು ಕೊಟ್ಟ ಮಾತಿಗೆ ತಪ್ಪಿದರೆ ಮೆಚ್ಚತನ ಭಗವಂತ. ಇಂಥ ವರ ಎಲ್ಲಿ ಸಿಗಲ್ಲ, ಮುಗಿಸ್ ತೆಗೀರಿ ಇದು.
ಅಂದ ಹಾಗೆ ಕಾರ್ಯಕ್ರಮ ಮುಂದುವರಿಸೋಣವೇ?
ಆಯ್ತು ಸಾವುಕಾರ್ರೆ, ನನ್ನದೇನು ಅಭ್ಯಂತರವಿಲ್ಲ, ಮುಂದುವರಿಸಬಹುದು.
ಇವನೇ ನನ್ನ ತಮ್ಮ ಲಕ್ಷ್ಮೀಕಾಂತ, ನಿಮ್ಮ ಮನೆ ಹಳೆ ಆಗಬೇಕಾದವನು. ಕನ್ಯಾಮಣಿಯಾಗಿ ನಿಮ್ಮ ತಂಗಿಯನ್ನು ಸ್ವೀಕರಿಸಲು ಬಂದಿದ್ದೇವೆ.
ಎಲ್ಲರಿಗೂ ನಮಸ್ಕಾರ.
ತಂಗಿ, ಅಲಂಕೃತಳಾಗಿ ಕುರ್ಚಿ ಮೇಲೆ ಕೂತ್ಕೊಳ್ಳಮ್ಮ.
ಛೇ ಛೇ, ಎಲ್ಲಾದರೂ ಉಂಟೆ? ಸೌಂದರ್ಯದ ಸಿರಿಯನ್ನೇ ನಿನ್ನ ತಂಗಿ ಹುಟ್ಟಿನಿಂದ ತುಂಬಿಕೊಂಡಿರುವಾಗ ಅಲಂಕೃತವೇಕೆ? ಹಾಗೆ ಕೂಡಲಿ. ಹಾ ರಂಗನಾಥ, ತಾಂಬೂಲ ಬದಲಾಯಿಸೋಣವೇ?
ಆಯಿತು, ಬದಲಾಯಿಸಿಕೊಳ್ಳೋಣ.
ಹಾ ರಂಗನಾಥ, ನಾಳೆ ಮಂಗಳವಾರ ಪುಷ್ಯ ನಕ್ಷತ್ರದ ರಾಜಯೋಗ ಸಮಯದಲ್ಲಿ ಇವರಿಬ್ಬರ ಮದುವೆ, ಒಪ್ಪಿಗೆನಾ?
ಒಪ್ಪಿದೆ ತಂಗಿ. ಗುರು ಹಿರಿಯರ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಳ್ಳಮ್ಮ.
ಇರ್ಲಿ ಇರ್ಲಿ ಇರ್ಲಿ. ನೀವೇನು ಹಳೆ ದೇವ್ರಿಗೆ ಕುಡ್ಬೇಕಾಗಿತ್ತು ಎಲ್ಲ ಅಲ್ಲೇ ಕುಡಾಕತ್ತೀರಿ. ಯಾಳಾಗ್ಯಾವ. ನಾವಿನ್ ಹೋಗಿ ಬರ್ತೇವ್ರಿ ಸೌಕರ, ಹೋಗಿ ಬರ್ತೇವು.
ನಮಸ್ಕಾರ ಎಲ್ಲರಿಗೆ.
ತಾರೀಕು ಮಾತ್ರ ತೆಪ್ಪಬೇಡ್ರಿ. ಏನು ತಯಾರಿ ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೋರಿ.
ಆಯ್ತು
ಹಾಂ, ಬರ್ತೇವಿ ನಾ. ಏ ನಡ್ರಿಪ್ಪ ನಡ್ರಿ.
ತಂಗಿ, ನೀನು ನಡಿಯಮ್ಮ ಒಳಗೆ.
ಅಣ್ಣ, ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಯಾಕೇನಾಯ್ತು?
ಹಾಗೇನಿಲ್ಲ ತಂಗಿ, ಹಾಗೇನಿಲ್ಲ. ಇದು ಸಂತೋಷದ ಕಣ್ಣೀರು ತಂಗಿ, ಆನಂದದ ಕಣ್ಣೀರು. ಇದು ನಿನ್ನ ಮೇಲೆ ಇಟ್ಟಿರುವ ಪ್ರೀತಿಯ ಕಣ್ಣೀರು ತಂಗಿ, ಪ್ರೀತಿಯ ಕಣ್ಣೀರು. 18 ವರ್ಷದಿಂದ ನಿನಗೆ ಅಕ್ಕರೆಯಿಂದ ಲಾಲನೆ ಪಾಲನೆ ಮಾಡಿ ಬೆಳೆಸಿದ ನನಗಿಂದು ನೀನು ಒಂಟಿಯಾಗಿ ಮಾಡಿ ಹೊಂಟಿರುವಿಲ್ಲ, ಅದಕ್ಕಾಗಿ ಈ ಕಣ್ಣೀರು ತಂಗಿ, ಅದಕ್ಕಾಗಿ ಈ ಕಣ್ಣೀರು.
ಅಣ್ಣ ಅಳಬೇಡಣ್ಣ, ಅಳಬೇಡ.
ತಂಗಿ ನಡಿಯಮ್ಮ ನೀನು ಒಳಗೆ.
ಆಯ್ತು.